ಮಿಂಕು, ನನಗೆ ನಿನ್ನ ಸಹಾಯ ಬೇಕಿದೆ. ನನಗಿರುವ ಈ ಕಷ್ಟವನ್ನು ನೀನು ಮಾತ್ರನೇ ಸರಿ ಮಾಡಬಲ್ಲೆ.
ಅಲ್ಲ, ಏನ್ ವಿಷಯ? ನೀನೆಲ್ಲಿಂದ ಬಂದಿದ್ಯಾ?
ನಾನು ಪಕ್ಕದ ಕಾಡಿಂದ ಬರ್ತಾ ಇದ್ದೀನಿ. ನಾನು ಬೆಳಗ್ಗೆನೆ ಒಂದು ಮೊಟ್ಟೆ ಇಟ್ಟೆ. ಆದ್ರೆ ದುರದೃಷ್ಟವಶಾತು ನನ್ನ ಮೊಟ್ಟೆ ನನ್ನ ಗೂಡಿನಿಂದ ಒಂದು ತೂತೊಳಗಡೆ ಬಿದ್ದೋಯ್ತು. ಅದು ತುಂಬಾನೇ ಆಳವಾಗಿದೆ.
ಅಲ್ಲ, ನೀನದನ್ನ ತೆಗಿಯಕ್ಕೆ ಟ್ರೈ ಮಾಡಿಲ್ವಾ?
ನಾನು ಮತ್ತೆ ಕಾಡಲ್ಲಿರುವ ಜಂತುಗಳು ತುಂಬಾನೇ ಪ್ರಯತ್ನ ಪಟ್ವಿ. ಆದ್ರೆ ಆ ತೂತು ತುಂಬಾನೇ ಆಳವಾಗಿದೆ. ಅದ್ರಿಂದ ನಮ್ ಕೈಯಲ್ಲಿ ಏನೂ ಮಾಡಕ್ಕಾಗಿಲ್ಲ. ಆದ್ರೆ ನಿನ್ನ ಬಾಯಿನ ಸಹಾಯದಿಂದ ನೀನು ಆ ಮೊಟ್ಟೆನ ಎತ್ತೀಯಾ?
ನಾನು ತುಂಬಾ ಖುಷಿಯಿಂದ ನಿನ್ ಜೊತೆಗೆ ಬರ್ಬೋದಿತ್ತು. ಆದ್ರೆ ನಿಂಗ್ ಗೊತ್ತಿಲ್ಲ ಅನ್ಸುತ್ತೆ, ನಂಗೆ ರೆಕ್ಕೆಗಳಿಲ್ಲ ಕಣೆ, ಹಾರಕ್ಕಾಗಲ್ಲ ನಾನು.
ಸರಿ, ಆದ್ರೆ ನಿನ್ಗೆ ಯಾರಾದ್ರೂ ಫ್ರೆಂಡ್ಸ್ ಇರ್ತಾರಲ್ವಾ, ಬೇರೆ ಕೊಕ್ಕರೆಗಳು?
ಹಾ, ತುಂಬಾ ಇದ್ದಾರೆ. ಮತ್ತವರು ಬರೋ ಟೈಮ್ ಕೂಡ ಆಗೋಯ್ತೀಗ.